ಮೊಳಕಾಲ್ಮೂರಿನ ಮರ್ಲಹಳ್ಳಿ ಗುಡ್ಡದಲ್ಲಿ ಗಣಿಗಾರಿಕೆ ಮಾಡಲು ಪರವಾನಗಿ ಕೊಡಬಾರದು ಎಂದು ಆಗ್ರಹಿಸಿ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯದಲ್ಲಿ ಬರಗಾಲ ತಾಂಡವವಾಡುತ್ತಿದ್ದು, ಕುಡಿಯುವ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ರಾಜಕೀಯ ನಾಯಕರ ಕುಮ್ಮಕ್ಕಿನಿಂದ ಇಂದು ಮರ್ಲಹಳ್ಳಿಯ ಗುಡ್ಡದಲ್ಲಿ ಕ್ರಷರ್ ಪ್ರಾರಂಭ ಮಾಡುವುದಕ್ಕೆ ಪ್ರಯತ್ನ ಪಡುತ್ತಿದ್ದಾರೆ. ಗ್ರಾಮದ ಜನರಿಗೆ ಮಾಹಿತಿ ಇಲ್ಲದೆ ಅನುಮತಿ ನೀಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ತಮ್ಮ ಆಕ್ರೋಶ ಹೊರಹಾಕಿದರು. ಮೊಳಕಾಲ್ಮೂರು ಪಟ್ಟಣದ ಬಸ್ ನಿಲ್ದಾಣದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರ್ನಾಟಕ ಪ್ರಾಂತ್ಯ ರೈತ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಮಾದಿಗ ದಂಡೋರ ತಾಲೂಕು ಸಮಿತಿ ಮೊಳಕಾಲ್ಮೂರು ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ನಗರದ ನಾಗರಿಕ ಬಂಧುಗಳೇ, ಏನು ಈ ಮೊಳಕಾಲ್ಮೂರು ತಾಲೂಕು ಹಿಂದುಳಿದ ತಾಲೂಕು ಅಂತ ಕರೀತಾ ಇದ್ದಾರೆ. ಆದ್ರೆ ಜನಕ್ಕೆ ಹಿಂದುಳಿದ ತಾಲೂಕು, ಸರ್ಕಾರಕ್ಕೆ ಹಿಂದುಳಿದ ತಾಲೂಕು, ಆದ್ರೆ ರಾಜಕಾರಣಿಗಳಿಗೆ ಬಹಳ ಸಂಪತ್ತಿರ್ತಕ್ಕಂಥ ತಾಲೂಕು. ನಮಗೆ ಈ ಮೊಳಕಾಲ್ಮೂರು ಸುತ್ತ ಈ ಪ್ರದೇಶದಲ್ಲಿ, ಈ ತಾಲೂಕಿನಲ್ಲಿ ಗುಡ್ಡಗಳು ಕಾಣ್ತಾ ಇದ್ದಾವೆ. ಆದ್ರೆ ರಾಜಕಾರಣಿಗಳಿಗೆ, ಸಂಸದರಿಗೆ, ಮಂತ್ರಿಗಳಿಗೆ, MLAಗಳಿಗೆ ಅದು ಹಣದ ರಾಶಿ, ವಜ್ರದ ರಾಶಿ, ಬಂಗಾರದ ರಾಶಿ. ಇವತ್ತು ಗಣಿಗಾರಿಕೆ ಮಾಡೋದಕ್ಕೆ ಬೇರೆ ಬೇರೆ ಮೂಲಗಳಿಂದ, ಆಂಧ್ರದ ಮೂಲದಿಂದ ಮತ್ತೆ ಬಳ್ಳಾರಿ ಮೂಲದಿಂದ ಇವತ್ತು ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಒಂದು ಕಲ್ಲು ಹೊಡೆದ್ರೆ ವಜ್ರದ ಚೂರು ಹೊಡೆದ ಕಲ್ಲು ಇಲ್ಲಿ ಸಿಗ್ತಾ ಇದೆ ಅದವರೇ. ಅದರಿಂದ ಇಲ್ಲಿ ಬಹಳ ಸಂಪತ್ತೈತೆ, ಆದ್ರೆ ನಮಗ್ ಗೊತ್ತಿಲ್ಲ ಅಷ್ಟೇ. ನಾವು ಗುಡ್ಡ ಅನ್ಕೊಂತೀವಿ, ಅವರು ಗುಡ್ಡದ ರಾಶಿ ಬಂಗಾರದ ರಾಶಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅದರಿಂದ ಜನರು ಜಾಗೃತಿ ಆಗ್ಲಿಲ್ಲ ಅಂದ್ರೆ ಇವತ್ತು ಯಾತಕ್ಕೆ ಇಲ್ಲಿ MLAಗಳು ಪೈಪೋಟಿ ಮಾಡಿ ಬರ್ತಾರೆ ಅಂತಂದ್ರೆ ಜನರಿಗೆ ಏನು ಗೊತ್ತಿಲ್ಲ, ಇವರು ಏನು ದೋಚ್ಕೊಂಡು ಹೋದ್ರು ಕೂಡ ಇವ್ರು ಏನು ಮಾತಾಡಲ್ಲ ಅಂತ ಹೇಳಿ ಇವತ್ತು ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಎಷ್ಟೇ ಏನೇ ಆಗಲಿ ಇಲ್ಲಿ ನಾವು ಬಡ ತಾಲೂಕು ಅಂತ ಬಂದು ಸೇರಿ ದೋಚುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಈಗಾಗಲೇ 2 ಕ್ರಷರು ನಡೀತಾ ಇದ್ದಾವೆ. ಅನೇಕ ಸಾರಿ ಅನೇಕ ಸಂಘಟನೆಗಳು ವಿರೋಧ ಮಾಡಿದ್ದು. ಅಲ್ಲಿ ರೈಲ್ವೆ ಸ್ಟೇಷನ್ ಐತೆ, ಇಲ್ಲಿ ಜನ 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 ಜನವ ಜಾನುವಾರು ಹಿಡಿದು ಅದನ್ನು ಉಲ್ಲಂಘಿಸಿ ಇವತ್ತು ಸರ್ಕಾರ ಜನಗಳಿಗೆ ಮನ್ನಣೆ ಕೊಡದಲೆ ಜನ ಹಾಳಾದ್ರೂ ಚಿಂತಿಲ್ಲ, ರಾಜಕಾರಣಿಗಳು ಸುಖವಾಗಿರ್ಬೇಕು.
ಜನಗಳಿಗೂ ತೊಂದರೆ ಆಗುತ್ತೆ. ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ, ಯಾರೇ ರಾಜಕಾರಣಿಗಳು ಇರ್ಬೋದು, ಯಾವೇ ಶ್ರೀಮಂತರಿರ್ಬೋದು, ಈ ಕ್ರಷರ್ ವಿಚಾರಕ್ಕೆ ನನ್ನ ಹಳ್ಳಿಗೆ ಬಂದು ನೀವೇನಾರ ಕಾನೆಕ್ಟ್ ಮಾಡಿದ್ರೆ ಇಡೀ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡಿ ನಿಮ್ಮನ್ನೆಲ್ಲರೂ ಕೂಡ ತೊಲಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.